ಎರಡು ಲೋಹಗಳನ್ನು ಒಟ್ಟು ಸೇರಿಸಲಿಕ್ಕೆ ಬಳಸುವಂತಹ ಒಂದು ಫಿಲ್ಲರ್ ಮೆಟೀರಿಯಲನ್ನು ನಾವು ಬೆಸುಗೆ ಲೋಹ ಅಂತ ಕರಿತೇವೆ. ನಾನು ಪ್ರಶ್ನೆ ಕೇಳಿದ್ದು ನಿಮಗೆ, ಬೆಸುಗೆ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬೆಸುಗೆ ಲೋಹವಾಗಿ, ಮಿಶ್ರಲೋಹವಾಗಿ ಬಳಸ್ತಾರೆ ಅಂತ ನನ್ನ ಪ್ರಶ್ನೆ ಆಗಿತ್ತು. ಅದರಲ್ಲಿ ನಿಮ್ಮ ಉತ್ತರ ಆಗಬೇಕಾದದ್ದು ಸೀಸ ಮತ್ತು ತವರ, Pb and Sn ಅಂತ ನಾನು ಅದರ ಸಂಕೇತಗಳನ್ನು ಕೊಟ್ಟಿದ್ನಲ್ಲ, ಅದು ಆಗಬೇಕಿತ್ತು. ಅಂದರೆ ಈ ಲೆಡ್ ಟಿನ್ ಬೈನರಿ ಮಿಶ್ರಲೋಹ ಅಂತ ಇದನ್ನು ಕರೀತಾರೆ, ಅಥವಾ lead tin binary alloy system ಅಂತ ಕೂಡ ಇದನ್ನು ಕರೀತಾರೆ. ಇದು ಬೇರೆ ಬೇರೆ ಪ್ರಮಾಣಗಳಲ್ಲಿ ಕೂಡ ಯೂಸ್ ಮಾಡ್ತಾರೆ. ಅಂದರೆ ಟಿನ್ನಿನ ಪ್ರಮಾಣ ಹೆಚ್ಚು ಮಾಡುವಂಥದ್ದು, ಕಡಿಮೆ ಮಾಡುವಂಥದ್ದು, ಈ ರೀತಿಯಲ್ಲಿ ಕೂಡ ಇದನ್ನು ಬಳಸ್ತಾರೆ. ಅಂದರೆ ಇಲ್ಲಿ ಇದು ಯಾಕಾಗಿ ಈ ರೀತಿ ಮಾಡ್ತಾರೆ ಅಂದರೆ, ಇದು ಕಡಿಮೆ ಕರಗುವ ಬಿಂದುವನ್ನು ಹೊಂದಿದೆ, ಉತ್ತಮ ಡಕ್ಟಿಲಿಟಿಯನ್ನು ಹೊಂದಿದೆ ಮತ್ತು ಉತ್ತಮ ತುಕ್ಕು ನಿರೋಧಕ ವಸ್ತುವಾಗಿದೆ. ಯಾವುದು? ಲೆಡ್ ಮತ್ತು ಟಿನ್ ಅಥವಾ ಸೀಸ ಮತ್ತು ತವರ. ಓಕೆ, ಹಾಗಾಗಿ ಈ ಥರದ ಪ್ರಶ್ನೆಗಳು ಕೇಳಿದಾಗ ಇನ್ನೂ ಒಂದು ಪ್ರಶ್ನೆ ಇದರಲ್ಲಿ ಕೇಳ್ಬೋದು. ಸೀಸ ಮತ್ತು ತವರದ ಈ ಬೆಸುಗೆ ಲೋಹವನ್ನು ಈ ಕೆಳಗಿನ ಯಾವುದರ ತಯಾರಿಕೆಯ ಸಂದರ್ಭದಲ್ಲಿ ಬಳಸ್ತಾರೆ ಹೇಳುವಂತಹ ಪ್ರಶ್ನೆಯನ್ನು ಕೇಳ್ಬೋದು. ಆಗ ಈ ಸರ್ಕಿಟ್ ಬೋರ್ಡ್ಗಳಿರ್ತದಲ್ಲ, ಅವುಗಳನ್ನು ಕೇಳ್ಬೋದು, ಅಥವಾ ಇಲೆಕ್ಟ್ರಾನಿಕ್ ವಸ್ತುಗಳ ದುರಸ್ತಿಯ ಸಂದರ್ಭದಲ್ಲಿ ಅಂತ ಆಪ್ಷನ್ಸ್ ಕೊಡ್ಬೋದು. ನಿಮಗೆ ಅಂತಹ ಪ್ರಶ್ನೆಗಳು ಬಂದಾಗ ಅದನ್ನು ಆನ್ಸರ್ ಮಾಡಿ. ಓಕೆ, ಇನ್ನೊಂದು ನೆನಪಿಟ್ಕೊಳ್ಳಿ, ಬೆಸುಗೆ ಹಾಕೋದು ಮತ್ತು ಆ ವೆಲ್ಡಿಂಗ್ ಹೇಳುವಂಥದ್ದು ಅದು ಬೇರೆ. ಅಲ್ಲಿ ಈ ಥರ ಫಿಲ್ಲರ್ ವಸ್ತುವನ್ನು ಬಳಸುವುದಿಲ್ಲ. ಎರಡು ವಸ್ತುಗಳನ್ನು ದ್ರವೀಕರಿಸಿ ಅದು ಒಟ್ಟಿಗೆ ಸೇರುವ ಹಾಗೆ ಮಾಡಿ ಅದು ಆಮೇಲೆ ಗಟ್ಟಿಯಾಗುವ ಹಾಗೆ ಮಾಡುವಂಥದ್ದು. ಹಾಗಾಗಿ ಈ ಸೋಲ್ಡರಿಂಗ್ ಮತ್ತು ವೆಲ್ಡಿಂಗನ್ನು ಕನ್ಫ್ಯೂಸ್ ಮಾಡಿಕೊಂಡು ಬರಿಬೇಡಿ. ಓಕೆ.